ನಮಸ್ಕಾರ, SVK news ಚಾನೆಲ್ಗೆ ಸ್ವಾಗತ. ಗೌರಿಬಿದನೂರು ನಗರದ ನಾಗಪ್ಪ ಬ್ಲಾಕ್ ಬಳಿ ಅಕ್ರಮವಾಗಿ ಎರಡು ಕಂಟೈನರ್ಗಳಲ್ಲಿ ಸಾಗಿಸುತ್ತಿದ್ದ 59 ಹಸುಗಳನ್ನು ರಕ್ಷಣೆ ಮಾಡಿದ ನಗರ ಠಾಣೆ ಪೊಲೀಸರು ಎಸ್ಪಿ ಕುಶಾಲ್ ಚೌಕ್ಸೆ ನೇತೃತ್ವದಲ್ಲಿ ವೃತ್ತ ನಿರೀಕ್ಷಕ ಕೆಪಿ ಸತ್ಯನಾರಾಯಣ್ ಮಾರ್ಗದರ್ಶನದಲ್ಲಿ ಭಾನುವಾರ ಮುಂಜಾನೆ ಕಾರ್ಯಾಚರಣೆ ನಡೆಸಿ ಸಿನಿಮೀಯ ರೀತಿಯಲ್ಲಿ ಕಂಟೈನರ್ಗಳನ್ನು ಹಿಡಿದಿದ್ದಾರೆ. ಒಂದು ವಾಹನದಲ್ಲಿ 40 ಹಸು ಹಾಗೂ ಮತ್ತೊಂದು ವಾಹನದಲ್ಲಿ 19 ಹಸುಗಳನ್ನು ಹಿಂಸಾತ್ಮಕವಾಗಿ ಕಟ್ಟಿಹಾಕಿ ಸಾಗಿಸಲಾಗುತ್ತಿತ್ತು. ಖಚಿತ ಮಾಹಿತಿಯ ಮೇರೆಗೆ ನಗರ ಠಾಣೆ ಪೊಲೀಸರು ಕಾರ್ಯಾಚರಣೆ ನಡೆಸಿ ಹೈದರಾಬಾದ್ನಿಂದ ಕೇರಳದ ಕಸಾಯಿ ಖಾನೆಗೆ ಸಾಗಿಸುತ್ತಿದ್ದ 59 ಹಸುಗಳನ್ನು ರಕ್ಷಣೆ ಮಾಡಿ ತುಮಕೂರಿನ ಮೂಡಿಗೆರೆ ಗೋಶಾಲೆಗೆ ಕಳಿಸಲಾಯಿತು. ಪೊಲೀಸರು ವಾಹನವನ್ನು ಅಡ್ಡಿಗಟ್ಟಿ ಚಾಲಕನನ್ನು ಬಂಧಿಸಲು ಮುಂದಾದಾಗ ಒಬ್ಬ ಚಾಲಕ ಪರಾರಿಯಾಗಿದ್ದಾನೆ. ಮತ್ತೊಬ್ಬ ಚಾಲಕ ಸೂಲಿಬೆಲೆ ತಾಲೂಕಿನ ಗಿಡ್ಡಪ್ಪನಹಳ್ಳಿಯ ಅನ್ಸರ್ನನ್ನು ಬಂಧಿಸಿ ಕಂಟೈನರ್ಗಳನ್ನು ವಶಕ್ಕೆ ಪಡೆದು ನಗರ ಠಾಣೆಯಲ್ಲಿ ಪ್ರಕರಣ ದಾಖಲಿಸಿಕೊಳ್ಳಲಾಗಿದೆ ಎಂದು ನಗರ ಠಾಣೆ ಪಿಎಸ್ಐ ಗೋಪಾಲ್ ತಿಳಿಸಿದ್ದಾರೆ.